ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದು 8 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಮನೆಯಲ್ಲಿಯೇ ತುಂಬ ಸುಲಭವಾಗಿ ತಯಾರು ಮಾಡಬಹುದಾದಂತಹ ಪೌಷ್ಟಿಕತೆಯಿಂದ ತುಂಬಿರುವ ನೈಸರ್ಗಿಕ ಹೋಮ್ಮೇಡ್ ಸೆರ್ಲಕ್ ಮಾಡುವ ವಿಧಾನ ನೋಡೋಣ. ಇದು 100% ನ್ಯಾಚುರಲ್, ಯಾವುದೇ ಪ್ರಿಸರ್ವೇಟಿವ್ಸ್, ಕಲರ್ಸ್, ಕೆಮಿಕಲ್ಸ್ ಇಲ್ಲ. ಮನೆಯಲ್ಲಿಯೇ ತಯಾರಿಸಿದ ಆಹಾರ ಮಗುವಿನ ಆರೋಗ್ಯಕ್ಕೂ ಸಹ ಅತ್ಯುತ್ತಮ. ಸೆರ್ಲಕ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಮಕಾನ ಸೀಡ್ಸ್ ತೊಗೊಂಡಿದ್ದೀನಿ, ಹಾಗೆ ಕಾಲು ಬಟ್ಲಷ್ಟು ಓಟ್ಸ್ ತೊಗೊಂಡಿದ್ದೀನಿ, ಕಾಲು ಬಟ್ಲಷ್ಟು ಅವಲಕ್ಕಿ, 10 ಬಾದಾಮಿ, 10 ಗೋಡಂಬಿ, ವಾಲ್ನಟ್ ಒಂದು 4, ಪಿಸ್ತಾ ಒಂದು 8 ತೊಗೊಂಡಿದ್ದೀನಿ. ಮಾಡೋ ವಿಧಾನ ನೋಡ್ಕೊಂಬರೋಣ. ಮೊದಲು ಒಂದು ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಇದು ಚೆನ್ನಾಗಿ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮಕಾನ ಸೀಡ್ಸ್ನಲ್ಲಿರುವಂತಹ ನ್ಯಾಚುರಲ್ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಮಗುವಿನ ಎಲುಬುಗಳು ಮತ್ತು ಹಲ್ಲುಗಳ ಬೆಳವಣಿಗೆಗೆ ತುಂಬ ಸಹಾಯಕ. ಅಲ್ಲದೆ ಇದರಲ್ಲಿರುವಂತಹ ಲೈಟ್ ಫೈಬರ್ ಮಗುವಿನ ಜೀರ್ಣಕ್ರಿಯೆಗೂ ಸಹ ತುಂಬ ಒಳ್ಳೆಯದು. ಹೊಟ್ಟೆ ತುಂಬ ಹಿತವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಇದು ಫ್ರೈ ಮಾಡಾಗಿದೆ, ಒಂದು ಪ್ಲೇಟಿಗೆ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಬಟ್ಲಷ್ಟು ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದು ಒದ್ದೆ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಒಣಗಿಸಿ ತಗೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಗಮ್ಮಂತ ಪರಿಮಳ ಬರೋವರೆಗೂ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅವಲಕ್ಕಿಯಲ್ಲಿರುವಂತಹ ಐರನ್ ಮತ್ತು ಕಾರ್ಬೋಹೈಡ್ರೇಟ್ ಮಗುವಿಗೆ ತಕ್ಷಣ ಶಕ್ತಿ ಕೊಡುತ್ತೆ ಮತ್ತೆ ರಕ್ತ ವೃದ್ಧಿ ಆಗೋದಕ್ಕೂ ಸಹ ಸಹಾಯ ಮಾಡುತ್ತೆ. ಲೈಟಾಗಿ ಜೀರ್ಣವಾಗೋ ಕಾರಣ ಹೊಟ್ಟೆಗೆ ಹಿತವಾಗಿ 8 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಸೇಫಾಗಿ ತಿನ್ನಿಸಬಹುದು. ನೋಡಿ, ಇದಾಗಿದೆ. ಈಗ ಕಲರ್ ಚೇಂಜ್ ಆಗ್ತಾ ಇದೆ, ಗಮ್ ಅಂತ ಪರಿಮಳ ಬರ್ತಾ ಇದೆ. ಇದನ್ನು ಸಹ ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಈಗ ಇದೇ ಪ್ಯಾನಿಗೆ ಒಂದು ಕಾಲು ಬಟ್ಲಷ್ಟು ಓಟ್ಸ್ ಸೇರಿಸ್ಕೊತಾ ಇದ್ದೀನಿ. ಓಟ್ಸ್ನಲ್ಲಿರುವಂತಹ ಉತ್ತಮವಾದ ಕಾರ್ಬೋಹೈಡ್ರೇಟ್, ಆರೋಗ್ಯಕರವಾದಂತಹ ಫೈಬರ್, ಇದು ಮಗುವಿನ ದಿನವಿಡೀ ಆಕ್ಟಿವ್ ಆಗಿರೋದಕ್ಕೆ ಶಕ್ತಿಯನ್ನು ಕೊಡುತ್ತೆ. ಓಟ್ಸ್ ಸ್ಮೂತ್ ಮತ್ತೆ ಲೈಟ್ ಆಗಿರುವ ಕಾರಣ ಜೀರ್ಣಕ್ರಿಯೆಗೂ ಸಹ ತುಂಬಾ ಉತ್ತಮ. ಮಗುವಿಗೆ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದರಲ್ಲಿ vitamin B, magnesium, zinc, antioxidant ಇರೋದ್ರಿಂದ ಮಗುವಿನ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಟೋಟಲ್ ಆಗಿ ಹೇಳಬೇಕು ಅಂತಂದ್ರೆ ಲೈಟ್ ಅಂಡ್ ಡೈಜೆಸ್ಟಿವ್, ತೂಕ ಹೆಚ್ಚಿಸುವುದು, immunity strong, brain development, safe and allergy free, ಪೌಷ್ಟಿಕತೆಯ ಪವರ್ ಹೌಸ್. ಈಗ ಪ್ಯಾನಿಗೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ 10 ಬಾದಾಮಿ, 10 ಗೋಡಂಬಿ, 4 ವಾಲ್ನಟ್, 8 ಪಿಸ್ತಾನ ಸೇರಿಸ್ಕೊಂಡಿದ್ದೀನಿ. ವಾಲ್ನಟ್ ಬೇಗ ಫ್ರೈ ಆಗಲ್ಲ ಅಂತ ಹೇಳಿ ಇದನ್ನ ಸಣ್ಣ ಸಣ್ಣ ಪೀಸ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿಯಲ್ಲಿರುವ ಉತ್ತಮವಾದ ಕೊಬ್ಬುಗಳು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಅತ್ಯುತ್ತಮ. ಇದರಲ್ಲಿರುವ ವಿಟಮಿನ್ ಇ ಮತ್ತು ಮಿನರಲ್ಸ್ ಇಮ್ಯುನಿಟಿ ಬಿಲ್ಡಿಂಗ್ಗೆ ಸಹಾಯ ಮಾಡುತ್ತವೆ. ಇನ್ನು ಬಾದಾಮಿಯಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಗಳು ಮೆಮೊರಿ ಮತ್ತು ಬ್ರೈನ್ ಗ್ರೋತ್ಗೆ ಸೂಪರ್. ಇದರಲ್ಲಿ ಕ್ಯಾಲ್ಸಿಯಂ, ಐರನ್ ಮತ್ತು ಫೈಬರ್ ಮಗುವಿನ ದೇಹದ ಬೆಳವಣಿಗೆಗೆ ಸಹಕಾರಿ. ಇನ್ನು ವಾಲ್ನಟ್ನಲ್ಲಿರುವ DHA, ಒಮೆಗಾ-3 ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಹಾಗೂ ಕಾನ್ಸಂಟ್ರೇಷನ್ಗೆ ಅತ್ಯಂತ ಮುಖ್ಯ. ಇದರ ಆಂಟಿ ಆಕ್ಸಿಡೆಂಟ್ಗಳು ಇಮ್ಯುನಿಟಿ ಬೆಳೆಸಲು ಸಹಾಯ ಮಾಡುತ್ತೆ. ಇದರಲ್ಲಿರುವ ಹೆಲ್ತಿ ಫ್ಯಾಟ್ಸ್ ಡೈಜೆಷನ್ ಸುಧಾರಿಸಿ ಬಾಡಿ ಗ್ರೋತ್ಗೆ ಸಪೋರ್ಟ್ ಕೊಡುತ್ತೆ. ಇನ್ನು ಪಿಸ್ತಾದಲ್ಲಿರುವ ಪ್ರೋಟೀನ್ ಮತ್ತು ಮಿನರಲ್ಸ್ ಮಸಲ್ಸ್ ಡೆವಲಪ್ಮೆಂಟ್ಗೆ ಹಾಗೂ ಎನರ್ಜಿ ಬಿಲ್ಡ್ ಮಾಡಲು ಸಹಕಾರಿ. ಇದರಲ್ಲಿರುವ ಹೆಲ್ತಿ ಫ್ಯಾಟ್ಸ್ ಡೈಜೆಷನ್ ಸುಧಾರಿಸಿ ಬಾಡಿ ಗ್ರೋತ್ಗೆ ಸಪೋರ್ಟ್ ಕೊಡುತ್ತೆ. ಎಲ್ಲನೂ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸಂಪೂರ್ಣವಾಗಿ ತಣ್ಣಗಾಗಬೇಕು.
ಇದರಲ್ಲಿ ಬಳಸಿರುವಂತಹ ಎಲ್ಲ ಸಾಮಗ್ರಿಗಳು ಮಗುವಿನ ಆರೋಗ್ಯಕ್ಕೆ ತುಂಬಾ ಉತ್ತಮ. ನೋಡಿ, ಇದೆಲ್ಲ ಸಂಪೂರ್ಣವಾಗಿ ತಣ್ಣಗಾಗಿದೆ. ಹಿಂಗೆ ಕೈಯಿಂದ ಪ್ರೆಸ್ ಮಾಡಿದ್ರೆ ಪುಡಿ ಪುಡಿ ಆಗಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ ಇದು. ಇವಾಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಸ್ಮೂತಾಗಿ ಪೌಡ್ರ್ ಮಾಡ್ಕೋಬೇಕು ಇದನ್ನ. ನೋಡಿ, ಇದಾಗಿದೆ. ಇದು ಮಗುಗೆ ಬೆಳೆಸ್ತಾ ಇರೋ ಕಾರಣ ಇದನ್ನ ಚೆನ್ನಾಗಿ ಜರಡಿ ಮಾಡ್ಕೊಳ್ಳೋಣ. ಎಲ್ಲ ಪುಡಿಗಳನ್ನು ಈ ರೀತಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಒಂದು ಅರ್ಧ ಬಟ್ಲಷ್ಟು ಹಾಲಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಹಾಲಿನ ಪುಡಿ ಸೇರಿಸ್ಕೊಂಡ್ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದೆಲ್ಲ ಚೆನ್ನಾಗಿ ಬೆರೆತ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೋಡಿ, ಇದೆಲ್ಲ ಸಂಪೂರ್ಣವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೋಬಹುದು. ಹೋಮ್ಮೇಡ್ ಸೆರ್ಲಕ್ ಪೌಡರ್ನ ಹೇಗೆ ಉಪಯೋಗಿಸ್ಕೋಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಸೆರ್ಲಕ್ ಪೌಡರ್ನ ಹಾಕೊತಾ ಇದ್ದೀನಿ, ಹೋಮ್ಮೇಡ್ ಸೆರ್ಲಕ್ ಪೌಡರ್ನ. ಇದು ಗಂಟಿಲ್ದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬರೀ ರಾಗಿ ಸರಿ ಅಕ್ಕಿ ಸರಿ ತಿಂದು ಮಗುಗೂ ಬೇಜಾರಾಗುತ್ತಲ್ವಾ, ಆವಾಗ ನಾವು ಈ ರೀತಿ ಸೆರ್ಲಕ್ ಮಾಡಿ ತಿನ್ಸಿದ್ರೆ ಮಗು ಕೂಡ ತುಂಬ ಖುಷಿ ಆಗುತ್ತೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮ್ನಲ್ಲೇ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ. ಇದು ಗಟ್ಟಿ ಆಗ್ತಾ ಬರುತ್ತೆ. ಈ ಸೆರ್ಲಕ್ಕು ಮಗುವಿನ ತೂಕ ಹೆಚ್ಚಿಸುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಹಲ್ಲುಗಳು ಮತ್ತು ಎಲುಬುಗಳಿಗೆ ಬೇಕಾಗಿರುವಂತಹ ಕ್ಯಾಲ್ಸಿಯಂ ಹೆಚ್ಚಾಗಿ ದೊರೆಯುತ್ತೆ, ಮಗುವಿನ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ನಾವಿಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಆಗಲಿ, ಕಲರ್ಸ್ ಆಗಲಿ ಅಥವಾ ಅಧಿಕೃತ ಸಿಹಿ ಆಗಲಿ ಏನೂ ಸಹ ಬಳಸಿಲ್ಲ. ಈಗೋ ರೆಡಿಯಾಗಿದೆ ನಮ್ಮ ತುಂಬ ಪೌಷ್ಟಿಕ ಹಾಗೂ ನೈಸರ್ಗಿಕವಾದಂತಹ ಹೋಮ್ಮೇಡ್ ಸೆರ್ಲಕ್ ರೆಡಿಯಾಗಿದೆ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.